ಡೇಲಿ ಹೇಗೆ ಮಂತ್ರಾಲಯಕ್ಕೆ ಹೋಗಿ ಬರೋದು ಅಂತ ಡೀಟೇಲ್ಸ್ ಕೂಡ ಹೇಳ್ತೀನಿ ನಿಮ್ಗೆ. ಅವರು ದಿಮ್ ರೆಡಿ ಮಾಡ್ತಿದ್ದಾರೆ. Hello everyone, welcome back to Living Life YouTube channel. Hello from Mantralaya train. Yes, ನಾವು ಇವಾಗ 11:20 ಟ್ರೈನ್ ತಗೊಂಡು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಒನ್ ಡೇಲಿ ಹೇಗೆ ಮಂತ್ರಾಲಯಕ್ಕೆ ಹೋಗಿ ಬರೋದು ಅಂತ ಡೀಟೇಲ್ಸ್ ಕೂಡ ಹೇಳ್ತೀನಿ ನಿಮಗೆ. ಆನ್ the way ಹೋಗ್ತಾ ಇರ್ಬೇಕಾದ್ರೆ ಇವಾಗ ಒಂದು ಸ್ಟಾಪ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಯಲಹಂಕ ನಿಯರ್ ಬೈ ಇದೀವಿ. ಸೊ ಒಂದು ಸ್ಟಾಪ್ ಕೊಟ್ಟಿದ್ದಾರೆ. ಆ್ಯಂಡ್ ಎಸ್, ಯಾರ್ಯಾರು ಇದ್ದಾರೆ ನಮ್ಮ ಜೊತೆ ಅಂತ ಕೂಡ ನೋಡೋಣ ಬನ್ನಿ. ಫಸ್ಟ್ ರಮ್ಯಾ ಇದ್ದಾಳೆ.
Hello.
Hi hi.
Hello, hi.
Hi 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 hi. Next Chetan R ಇದ್ದಾನೆ. ಹಾಯ್ ಚೇತನ್. ಹಾಯ್ ಅಜ್ಜಿ.
Hi.
So yes, let's go to Mantralaya. Kushal, hi ಮಾಡು. ಹಾಯ್. <laughs> ಸೊ ಎಸ್, ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತೀವಿ. Let's go to Mantralaya. Ramya J ಅವರು ದಿಮ್ ರೆಡಿ ಮಾಡ್ತಿದ್ದಾರೆ.
ಹೋಲಿ ಪಾಪ ಅಂತ.
ಪಾಪ ಅಂತ.
ಕ್ರೈಮ್ ಪಾರ್ಟ್ನರ್ ಅಲ್ವಾ?
ಅಬ್ಬ, ನೋಡಿ, ಒಂದು ಬೆಡ್ ಇದೇನು ಟವಲ್ ಹಾಕ್ಬಿಟ್ಟು ನಿಮ್ಮ ಬ್ಯಾಗಲ್ಲಿರೋ ಬಟ್ಟೆ ಏನೇನಿದೆ ಎಲ್ಲ ಹಾಕ್ಬಿಟ್ಟು ಸುತ್ಕೊಂಬಿಟ್ಟು ತಲೆ ಕೆಳಗಡೆ ಹಾಕ್ಬಿಟ್ರೆ ಟವಲ್ ಆಗ್ಬಿಡುತ್ತೆ.
ಮಲ್ಕೊಂಡ್ರೆ ಒಳ್ಳೆ ನಿದ್ರೆ ಬರುತ್ತೆ.
ಫೋನ್ ನೋಡು, ಕೋಳಿ ಮಂಜ ಥರ ಇದ್ದಾನೆ ಕಣೆ ಚೇತು.
ನೋಡಿ, ಇದಕ್ಕಿಂತ ಯಾರಾದ್ರೂ ದುಡ್ಡು ಮಾಡ್ಕೊಡ್ತಾರಪ್ಪ ದೇವ್ರೆ ನಿಮ್ಗೆ?
ಅಲ್ವಾ ಅಲ್ವಾ?
ನಮ್ಮಂತವ್ರೆಲ್ಲ ಸಿಗ್ತಾರ?
ಮೇಲ್ ಮಲ್ಗೋನೆ.
ಅಯ್ಯೋ, ನೀನ್ ನಿನ್ ಮೊಮ್ಮಗನ್ನೇ ಯೋಚನೆ ಮಾಡಿ.
ಶೆಕೆ, ಫ್ಯಾನ್ ಹಾಕ್ಲಾ? ಓಕೆ, ನಮ್ ದಿಮ್ ರೆಡಿ ಆಯಿತು. ನಾವು ಮಲ್ಕೊಳಕ್ ಹೋಗೋಣ. ಅಲ್ಲಿ ರಚ್ಚು ಮಲಗಿದ್ದಾಳೆ. So my granny is here.
Your dim is ready, baby.
Yes, thank you.
You can sleep now. Fluffy fluffy.
Fluffy fluffy, Tuffy ಥರ ಫ್ಲಫಿನಾ?
Tuffy Tuffy ಮಲಗಿದೆ ಪಾಪ ಇವತ್ತು.
<laughs>
Good morning. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸೀನ್ಸ್. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಬ್ಯಾಗ್ಸ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಇಳಿಯೋದಕ್ಕೆ ರೆಡಿ ಆದ್ವಿ. ಆನ್ the way ನಮಗೆ ಒಳ್ಳೆ ಸೀನ್ರಿನೂ ಕೂಡ ನೋಡೋಕ್ಕೆ ಸಿಕ್ತು. ಸೊ ಆಲ್ಮೋಸ್ಟ್ ಲೈಕ್ 7:45, 8 o'clock ಅಷ್ಟರಲ್ಲಿ ಮಂತ್ರಾಲಯ ರೀಚ್ ಆದ್ವಿ. ರೈಲ್ವೆ ಸ್ಟೇಷನಲ್ಲಿ ಇದ್ದಿದ್ದ ಜನ ನೋಡಿ ಏನು ಇಷ್ಟೊಂದು ಜನ ಇದ್ದಾರೆ, ಫುಲ್ ರಶ್ ಇರುತ್ತೆ ಟೆಂಪಲ್ ಅಂತ ಅಂದ್ಕೊಂಡಿದ್ವಿ. ಬಟ್ ಅಷ್ಟೊಂದೇನು ರಶ್ ಅಂತ ಅನಿಸ್ಲಿಲ್ಲ ನಮಗೆ. ಮುಂದೆ ವೀಡಿಯೋಸು ಕೂಡ ನೋಡ್ತೀರಾ ನೀವು. ಸೊ ರೈಲ್ವೆ ಸ್ಟೇಷನಿಂದ ಎಕ್ಸಿಟ್ ಆದಮೇಲೆ ಈ ಥರ ಅಟೋಸ್ ಆ್ಯಂಡ್ ಟ್ಯಾಕ್ಸೀಸ್ ಇರುತ್ತೆ. ಸೊ ಆರಾಮಾಗಿ ಇದನ್ನು ತಗೊಂಡು ನಾವು ಟೆಂಪಲ್ನು ಕೂಡ ರೀಚ್ ಆಗ್ಬೋದು. ರೈಲ್ವೆ ಸ್ಟೇಷನ್ ಬಿಲ್ಡಿಂಗ್ನು ಕೂಡ ಒಂಥರ ಮಂತ್ರಾಲಯ ಟೆಂಪಲ್ ಲುಕ್ನೇ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ನಾವು ಎಷ್ಟೊಂದು ಜನ ಇದ್ದಿದ್ದ ಕಾರಣ ನಾವು ಒಟ್ಟಿಗೆ ಹೋಗೋಣ ಅಂತ TT book ಮಾಡ್ಕೊಂಡಿದ್ವಿ.
ಮಂತ್ರಾಲಯ ರೀಚ್ ಆದ್ವಿ. ಆ್ಯಂಡ್ ಹೊಳೆಯಲ್ಲಿ ಸ್ನಾನ ಮಾಡೋಣ ಅಂತ ಬಂದರೆ ಫುಲ್ಲು ನೀರು ಜಾಸ್ತಿ ಆಗಿದೆ ಅಂದ್ಬಿಟ್ಟು ಯಾರನ್ನೂ ಬಿಡ್ತಾ ಇಲ್ಲ ಕೂಡ. ಆ್ಯಂಡ್ ಇವಾಗ ಟಿಫಿನ್ ಮಾಡಿಬಿಟ್ಟು ಹೇಗೆ ಸ್ನಾನ ಮಾಡೋದು ಅಂತೆಲ್ಲ ಸಾರ್ಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ರೂಮ್ಸ್ ಬುಕ್ ಮಾಡಿಕೊಂಡು ಆರಾಮಾಗಿ ಫ್ರೆಶ್ ಆಗಿ ನಾವು ದೇವ್ರ ದರ್ಶನಕ್ಕೆ ಬಂದ್ವಿ. ಸೊ ಎಸ್, ಕಲರ್ಫುಲ್ ಆಗಿ ಮಾಡಿದ್ದಾರೆ ಟೆಂಪಲ್ ರಿನೋವೇಷನ್ನ. ಆ್ಯಂಡ್ ಆಲ್ಸೋ ರೀಸೆಂಟಾಗಿ ಆರಾಧನೆ ಕೂಡ ಇದ್ದಿದ್ರಿಂದ ರೀಪೇಂಟು ಕೂಡ ಮಾಡ್ತಾಯಿದ್ರು. ಆ್ಯಂಡ್ ನಮ್ಗೆ ಹೇಳ್ದಾಗೆ ಟೆಂಪಲ್ ಎಷ್ಟೊಂದೇನು ರಶ್ ಅಂತ ಇರಲಿಲ್ಲ. ನೋಡ್ಬೋದು ನೀವು ಎಷ್ಟು ಖಾಲಿನೇ ಇದೆ ದರ್ಶನಕ್ಕೆ ಹೋಗೋಕ್ಕೆ ಅಂತ.
ಹೊಟ್ಟೆ ಹಸಿತಾಯ್ತು ಅಂದ್ಬಿಟ್ಟು ಬಾಳೆಹಣ್ಣು ತಿಂದಿದ್ದೀವಿ. ಇವಾಗ ಊಟಕ್ಕೆ ಹೋಗ್ತಾ ಇದೀವಿ.
ಬಾಳೆಹಣ್ಣು ಎಲ್ಲಿತ್ತು?
ನಿಂಗೂ ಬೇಕಾ?
ಬೇಕು, ನಮಗೂ ಹೊಟ್ಟೆ ಹಸಿತಾ ಇದೆ.
ಅಜ್ಜಿ ಬ್ಯಾಗಲ್ಲಿ ಇತ್ತು. ಓಕೆ, ಇವಾಗ ಊಟ ಮಾಡ್ತಾ ಇದ್ದೀವಿ. ಸೊ ಎಷ್ಟು ಸರಿ ದರ್ಶನ ಆಯ್ತು ರಚ್ಚು?
ನಾವೊಂದ್ 20 ಮಿನಿಟ್ಸ್ ಅಲ್ಲಿ 3 ಟೈಮ್ಸ್ ದರ್ಶನ ಮಾಡಿದ್ವಿ. ಊಟಕ್ಕೆ 20 ಮಿನಿಟ್ಸ್ ಆದ್ರೂ ನಿಂತೇ ಇದೀವಿ. ಇನ್ನ ಎಷ್ಟೊಂದ್ ಲೈನ್.
ಎಷ್ಟು ಲೈನ್?
ನನಗೆ ಮೆಹಂದಿ ಹಾಕೊಳ್ಳೋದಂದ್ರೆ ತುಂಬ ಇಷ್ಟ. ಸೊ ಮಂತ್ರಾಲಯಕ್ಕೆ ಹೋದಾಗೆಲ್ಲ ಈ ಥರ ಹಚ್ಚೆ ಹಾಕ್ಸ್ಕೊಳ್ಳೋದಂತೂ ಕಂಪಲ್ಸರಿ ಆಗಿಬಿಟ್ಟಿದೆ. ಸೊ ಈ ಸರಿನೂ ಕೂಡ ಅದೇ ಥರ ಒಂದು ಹಚ್ಚೆನೂ ಕೂಡ ಹಾಕಿಸ್ಕೊಂಡೆ. Like it's a mehndi sort of. So ನಾವೆಲ್ಲ ಟ್ವಿನ್ನಿಂಗ್ ಮಾಡಿ ಹಾಕ್ಸ್ಕೊಂಡಿದ್ವಿ.
ಆ ವಾ
ಅಮ್ಮ,
ಬಾಯ್ ಮತ್ತೆ thank you aunty. Second ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು.
wow Kushal, ವಾವ್.
ತೋರ್ಸು.
ಓ ಕುಶಾಲ್,
ಅಲ್ಲಿ ನೋಡು, ಅಲ್ಲಿ ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು, ಅಲ್ಲಿ ಹಿಂಗನ್ನು ತೋರ್ಸು ಬಂಗಾರಿ.
ನೋಡು, ತೋರ್ಸು ಹಿಂಗೆ.
ಅಲ್ಲಿ ನೋಡು, ಅಕ್ಕನ್ ನೋಡು, ಪಲ್ಲು ನೋಡು, ಪಲ್ಲುನ.
ಇಲ್ಲ ನೋಡು ಇಲ್ಲಿ ಕುಶಾಲ್. ಒಳ್ಳೆ ಗೋಲಿ ಸೋಡಾ ಜೊತೆ ಊಟ ಡೈಜೆಷನ್ ಆಗಕ್ಕೆ ಗೋಲಿ ಸೋಡಾ. ಚೆನ್ನಾಗಿದ್ಯಮ್ಮ? ಚೆನ್ನಾಗೈತೆ. ದುಡ್ಡು ಕೊಟ್ರೆಲ್ಲ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಇವಾಗ ಪಂಚಮುಖಿ ಆಂಜನೇಯ ದೇವಸ್ಥಾನ ಹಾಗೂ ಇನ್ನೂ ಕೆಲವಾರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಲೈಕ್ ಹಾಫ್ ಆನ್ ಅವರಲ್ಲಿ ನಮಗೆ 3 ಸರಿ ದರ್ಶನ ಆಯಿತು ಚೆನ್ನಾಗೇನೆ. ಸೊ ಎಸ್, ಇನ್ನೂ ಟೈಮ್ ಇದೆ ನಮಗೆ ನೆಕ್ಸ್ಟ್ ಟ್ರೈನ್ಗೆ. ಹಾಗಾಗಿ ಊಟ ಎಲ್ಲ ಮಾಡಿಕೊಂಡು ಇವಾಗ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಿದ್ದೀವಿ. ನಾವು ಹೋಗ್ತಾ ಇರೋದು ಪಂಚಮುಖಿ ಆಂಜನೇಯ ದೇವಸ್ಥಾನ, ಆಮೇಲೆ ಇನ್ನು ಕೆಲವೊಂದು ದೇವಸ್ಥಾನಗಳಿಗೆ ಹೋಗ್ತೀವಿ. ಹೋಗ್ತಾ ಹೋಗ್ತಾ ಇನ್ಫಾರ್ಮೇಷನ್ ಹೇಳ್ತಾ ಹೋಗ್ತೀನಿ, ಬನ್ನಿ ಹೋಗೋಣ. ಸೊ ಇವಾಗ ಬಿಚ್ಚಾಲೆಗೆ ಬಂದಿದ್ದೀವಿ ನಾವು. ಇದು ಭಿಕ್ಷಾಲಯ ಅಂತ ಕೂಡ ಕರೀತಾರೆ ಈ ಪ್ಲೇಸ್ನ. ಇಲ್ಲಿ ರಾಘವೇಂದ್ರ ಸ್ವಾಮಿ ಆಲ್ಮೋಸ್ಟ್ ಲೈಕ್ 13 ಇಯರ್ಸ್ ಅಷ್ಟು ಅಪ್ಪನಾಚಾರ್ಯ ಮನೇಲಿ ಇದ್ದಿದ್ದ ಪ್ಲೇಸ್ ಇದು. So yes, it is quite famous. 45 to 50 minutes ಆಗುತ್ತೆ ಮಂತ್ರಾಲಯದಿಂದ ಇಲ್ಲಿಗೆ ಬರೋಕ್ಕೆ. ನೀವು ಪ್ಯಾಕೇಜಲ್ಲಿ ಹೋದರೆ ಆಲ್ಮೋಸ್ಟ್ 5 ಟೆಂಪಲ್ಸಿಗೆ ಕರ್ಕೊಂಡು ಹೋಗ್ತಾರೆ. ಅದು ಆಲ್ಮೋಸ್ಟ್ ಲೈಕ್ 150 ರುಪೀಸ್ ಒಬ್ರಿಗೆ ಅಂತ ತಗೋತಾರೆ. ನಾವು ಒಟ್ಟಿಗೆ ಮಾತಾಡೋದ್ರಿಂದ ಬಲ್ಕ್ ಆರ್ಡರಲ್ಲಿ ಹೋಗ್ತಾ ಇರೋದು. ಸೊ ಎಸ್, ಇವಾಗ ಬಿಚ್ಚಾಲೆಗೆ ಹೋಗೋಣ ಬನ್ನಿ. ಯಾವ ದೇವ್ರು ಏನೇನಿದೆ ಅಂತ ನೋಡೋಣ.
ಈ ಪ್ಲೇಸ್ ಅಂದರೆ ಬಿಚ್ಚಾಲೆಯಿಂದ ಮಂತ್ರಾಲಯವರೆಗೂ ರೀಚ್ ಆಗೋದಕ್ಕೆ ರಾಘವೇಂದ್ರ ಸ್ವಾಮಿ ಅವರು ರೋಡ್ನ ಯೂಸ್ ಮಾಡಿರ್ಲಿಲ್ವಂತೆ, ಥ್ರೂ ನದಿನೇ ಹೋಗಿದ್ದಂತೆ. ಸೊ ಈ ಪ್ಲೇಸ್ ಅಂತೂ ತುಂಬ ಫೇಮಸ್ ಆಗಿದೆ.
ಫುಲ್ಲು ನೀರು ತುಂಬಿದೆ ತುಂಗಭದ್ರಾ ರಿವರಲ್ಲಿ. ಎಷ್ಟು ಫ್ಲೋ ಆಗ್ತಿದೆ ಅಂದರೆ you can see, ಒಳ್ಳೆ ಹರಿಲಿ ಏನೋ ಹೋದಂಗಿದೆ. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಪಕ್ಕದಲ್ಲೇ ದೇವಸ್ಥಾನ ಕೂಡ ಇದೆ, ತೋರಿಸ್ತೀನಿ.
ನದಿ ಪಕ್ಕದಲ್ಲೇ ಇರುವುದು ಏಕಶಿಲಾ ಬೃಂದಾವನ. ಈ ಪ್ಲೇಸಲ್ಲೇ ಅಪ್ಪನಾಚಾರ್ಯ ಹಾಗೂ ರಾಘವೇಂದ್ರ ಸ್ವಾಮಿ ಅವರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದು ಅಂತ ಕೂಡ ಹಿಸ್ಟ್ರಿ ಇದೆ. ಅದ್ರ ಪಕ್ಕದಲ್ಲೇ ಬಿಚ್ಚಾಲಮ್ಮ ಟೆಂಪಲ್ ಕೂಡ ಲೊಕೇಟ್ ಆಗಿದೆ.
ಓಕೆ, ನೆಕ್ಸ್ಟ್ ನಾವು ಬಂದಿರೋದು ಪಂಚಮುಖಿ ಆಂಜನೇಯ ದೇವಸ್ಥಾನ.
ಶ್ರಾವಣ ಶನಿವಾರ ಆಗಿದ್ರಿಂದ ಕೂಡ ತುಂಬ ರಶ್ ಕೂಡ ಇತ್ತು ಆಂಜನೇಯ ಟೆಂಪಲ್. ನಾರ್ಮಲ್ ಡೇಸಲ್ಲಿ ಹೋದ್ರೆ ಇಷ್ಟೊಂದು ರಶ್ ಇರಲ್ಲ, ಆಲ್ಮೋಸ್ಟ್ ಲೈಕ್ 10 ಮಿನಿಟ್ಸ್ ಅಷ್ಟರಲ್ಲೇ ದರ್ಶನ ಆಗುತ್ತೆ. ಬಟ್ ನಮಗೆ 1 ಅವರ್ ಆಯಿತು. ಪಂಚಮುಖಿ ಆಂಜನೇಯ ಟೆಂಪಲ್ ಹಿಂದೆಗಡೆನೆ ಲಕ್ಷ್ಮಿ ಟೆಂಪಲ್ ಕೂಡ ಇದೆ, ಅದನ್ನು ಕೂಡ ವಿಸಿಟ್ ಮಾಡ್ಬೋದು.
ನಮಗೆ ಟ್ರೈನ್ ಇರೋದು ಆಲ್ಮೋಸ್ಟ್ 11:35ಗೆ. ಸೊ 10 ಓ ಕ್ಲಾಕಿಗೆ ಮಂತ್ರಾಲಯದಿಂದ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಮೈಕ್ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸಿಂದ ಯೂಸ್ ಮಾಡೋಕ್ಕಾಗ್ತಾಯಿಲ್ಲ. ನೆಕ್ಸ್ಟ್ ವೀಡಿಯೋಯಿಂದ ಪಕ್ಕಾ ಯೂಸ್ ಮಾಡ್ತೀನಿ. Adjust for now. And yes, ಅಷ್ಟೇ. 10 ಓ ಕ್ಲಾಕಿಗೆ ಇಲ್ಲಿ ಬಿಟ್ಟರೆ 10:30 ಅಷ್ಟರಲ್ಲಿ ರೀಚ್ ಆಗ್ತೀವಿ. So will be early also. Yes, ಅಷ್ಟೇ. I'm looking nice. ಹೆಂಗಮ್ಮ? ಹಿಂಗೆ ಮಾಡು. ಚೆನ್ನಾಗಿದೆಯಾ?
ಖಾರ ಕಮ್ಮಿ.
ಖಾರ ಕಮ್ಮಿ.
ಸಂಜೆ ಮತ್ತೊಮ್ಮೆ ದರ್ಶನಕ್ಕೆ ಹೋದಾಗ ನಮಗೆ ರಥೋತ್ಸವ ಕೂಡ ನೋಡೋಕ್ಕೆ ಸಿಕ್ತು. 5 ಥರದ ರಥದಲ್ಲಿ ರಾಘವೇಂದ್ರ ಸ್ವಾಮಿನ ಕೂರಿಸಿ ಒಂದ್ ಸುತ್ತು ಹಾಕ್ತಾರೆ ದೇವಸ್ಥಾನ ಸುತ್ತು.
Night temple building lightings ಅಂತೂ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಾನು ಕೂಡ ಫಸ್ಟ್ ಟೈಮ್ ನೋಡಿದ್ದು, ತುಂಬ ಖುಷಿ ಆಯಿತು ಕೂಡ ಈ ಲೈಟಿಂಗ್ಸ್ನ ನೋಡಿ. ಆ್ಯಂಡ್ ಆಲ್ಸೋ ಇದನ್ನೆಲ್ಲ ನೋಡಿಕೊಂಡು ನಾವು ರೈಲ್ವೆ ಸ್ಟೇಷನ್ಗೆ ವಾಪಸ್ ಹೊರಟ್ವಿ.
ಅದಕ್ಕೆ ತಾನೇ ಇಲ್ಲಿಂದ ಹೋದ್ವಿ, ಆಲ್ಮೋಸ್ಟ್ ವಾಪಸ್ ಬಂದಿದ್ದೀವಿ ಬೆಂಗಳೂರಿಗೆ ಹೋಗೋಕ್ಕೆ. ಎಸ್, ಹೋಗೋಣ.
ಮಾರ್ನಿಂಗ್ ಅರೌಂಡ್ 7 ಓ ಕ್ಲಾಕ್ ಅಷ್ಟರಲ್ಲೇ ಬ್ಯಾಂಗ್ಳೂರಿಗೆ ರೀಚ್ ಆಗ್ತೀರಾ. ನಾವು ತೊಗೊಂಡಿದ್ದು ಯಶವಂತಪುರ ಟ್ರೈನ್. ಸೊ ನಮ್ಮ ಟ್ರೈನ್ ಯಶವಂತಪುರ್ಗೆ ಆಲ್ಮೋಸ್ಟ್ 7:15 ಅಷ್ಟರಲ್ಲಿ ರೀಚ್ ಆಯಿತು. ನೋಡಿದ್ರಲ್ಲ ಹೇಗೆ ಒಂದಿನದಲ್ಲೇ ಮಂತ್ರಾಲಯಕ್ಕೆ ಹೋಗಿ ವಾಪಸ್ಸು ಕೂಡ ಬರ್ಬೋದು ಅಂತ.
ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, take care, bye.